ಆರ್ ಎಸ್ ಅದು ಅಸೆಂಬ್ಲಿಲಿ ನಾನು ಇದ್ದೆ. DkShivakumar ಅವರು ಸದಾ ವತ್ಸಲೆ ವಿಷಯವನ್ನು ಗೀತೆಯನ್ನು ಹೇಳಿದಾಗ ಅದು ಏನಂದರೆ ಅದು ಒಂದು ಸಾಂದರ್ಭಿಕ ಸಂದರ್ಭದಲ್ಲಿ DkShivakumar ಅವರು ಆರ್ ಎಸ್ ಎಸ್ ಶಾಖೆಗೆ ಹೋಗಿರೋದು ನಿಜ, ಚಡ್ಡಿ ಹಾಕಿರೋದು ನಿಜ. ಅದು ಹಿಂದಿನ ಒಂದು ಸುಮಾರು ವರ್ಷಗಳ ಹಿಂದೆ. ಈಗ ಅದು ಅಸೆಂಬ್ಲಿಲಿ ಪ್ರಸ್ತಾಪ ಬಂದಾಗ ನನಗೆ ಶಾಖೆಗೆ ಹೋಗಿದ್ದೆ ಅನ್ನೋದಕ್ಕೆ ಒಂದು ಎವಿಡೆನ್ಸ್ಗೆ ಅದನ್ನು ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ DkShivakumar ಅವ್ರ ಮನಸ್ಸಲ್ಲಿ ಏನಿದೆ. ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಕೆ ಎನ್ ರಾಜಣ್ಣವ್ರು ಹೇಳಿ ಈಗ ಅವ್ರನ್ನ ಪಾರ್ಟಿಯಿಂದನೇ ಓಡಿಸಿದ್ದಾರೆ. ಪಾಪ ಅದು ಉಚ್ಚಾಟನೆ ಮಾಡೋ ರೀತಿಯಲ್ಲಿ ಓಡಿಸಿದ್ದಾರೆ. ಆದರೆ ರಾ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಡಿಸೆಂಬರ್ ಒಳಗಡೆ Siddaramaiah ನವ್ರು ರಾಜೀನಾಮೆ ಕೊಡೋದು ಸತ್ಯ. Siddaramaiah ನವ್ರು ರಾಜೀನಾಮೆ ಕೊಟ್ಟ ಮೇಲೆ ಖರ್ಗೆ ಮುಖ್ಯಮಂತ್ರಿ ಆಗ್ತಾರಾ, DkShivakumar ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಅದು ಕಾಂಗ್ರೆಸ್ಸಿಗೆ ಬಿಟ್ಟಂಥ ವಿಚಾರ.
ಸರಿ, ಈಗ DkShivakumar ಅವರು ಅಮಿತ್ ಶಾ ಜೊತೆ ಕಾಣಿಸ್ಕೊಂಡ್ರು, ಅದಾದ ಮೇಲೆ ಪ್ರಯಾಗ್ರಾಜ್ಗೆ ಹೋಗಿ ಬಂದ್ರು, ಪುಣ್ಯ ಸ್ನಾನ ಮಾಡಿದ್ರು, ಹೀಗೆ ಕಂಟಿನ್ಯೂ
ನೀವು ಹೇಳಿದ್ದು ನೋಡ್ರಿ, ಹೇಳ್ತೀನಿ, ನಾನೇ ಹೇಳ್ತೀನಿ. ಪ್ರಯಾಗ್ ರಾಜೀವ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಯಾಗ್ರಾಜದಲ್ಲಿ ಮುಳುಗ್ಬಿಟ್ರೆ ಪಾಪ ಹೊಟ್ಟೋಗುತ್ತಾ, ಬಡತನ ಹೋಗುತ್ತಾ ಅಂತ ಹೇಳಿದ್ರು.
ಹೋಗುತ್ತಾ
ಅದಾದಮೇಲೆ DkShivakumar ಅವರು ಹೋಗಿ ಅಲ್ಲಿ ಪ್ರಯಾಗ್ರಾಜ್ಗೆ ಓಟ್ ಬಂದರು. ಇದರಲ್ಲಿ ಕಾಂಗ್ರೆಸ್ನವ್ರಿಗೆ ಯಾವಾಗಲೂ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನು ಯಾವಾಗಲೂ ಮಾಡ್ತಾರೆ. ರಾಹುಲ್ ಗಾಂಧಿ ಆಗ್ಬೋದು, ಪ್ರಿಯಾಂಕಾ ಖರ್ಗೆ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಆಗ್ಬೋದು. ಆದರೆ DkShivakumar ಅವ್ರಿಗೆ ನಂಬಿಕೆ ಇದೆ ಹಿಂದೂ ಧರ್ಮದ ಮೇಲೆ, ಅದಕ್ಕೆ ಅವರು ಪ್ರಯಾಗ್ರಾಜ್ಗೂ ಹೋಗ್ತಾರೆ. ಮತ್ತು ಚೆನ್ನೈಯಲ್ಲಿ, ಕೊಯಮತ್ತೂರಲ್ಲಿ ವಿಶ್ವ ಸದ್ಗುರುಗಳ ಜೊತೆ ಹೋಗಿ ವೇದಿಕೆ ಹಂಚ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ.
ಸದ್ಗುರು
ಅದಾದಮೇಲೆ ನಿನ್ನೆ ಅಸೆಂಬ್ಲಿ ಒಳಗಡೆ ಭಗವ ಇದ್ದದ್ದು ಆರ್ ಎಸ್ ಎಸ್ ರಾಷ್ಟ್ರೀಯ ನಮ್ಮ ಗೀತೆಯನ್ನು ಆಡಿದ್ದಾರೆ. ಆದರೆ ಈಗ DkShivakumar ಆಡಿದ ತಕ್ಷಣ ಬಿ ಜೆ ಪಿಗೆ ಬರ್ತಾರೆ ಅನ್ನೋದು ಅದು ಊಹಾಪೋಹ. ಅವರು ಕಟ್ಟ ಕಾಂಗ್ರೆಸ್ಸಿನ ಅಭಿಮಾನಿ ಮತ್ತು ಕಟ್ಟ ಕಾಂಗ್ರೆಸ್ಸಿನ ವ್ಯಕ್ತಿ ಅವರು. ಅವರು ಇವತ್ತು ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಅದರಿಂದ ನಿಮಗೆ ಮಾಧ್ಯಮದವ್ರಿಗೆ ಏನು ಸಂಶಯ ಅಂದರೆ, ಇದೆಲ್ಲ ನೋಡಿದ್ರೆ ಏನೋ DkShivakumar ಅವರು ಬಿ ಜೆ ಪಿಗೆ ಬರ್ತಾರಾ ಅಂತೇಳಿ ಒಂದು ಊಹಾಪೋಹಗಳನ್ನು.
ಅಲ್ಲ ಸರ್, ಈಗ ಕಾಂಗ್ರೆಸ್.